ವಿಧಾನ ಪರಿಷತ್ ಸದಸ್ಯರು ಹಾಗೂ ಮಾಜಿ ಸಚಿವ ಎಂಟಿಬಿ ನಾಗರಾಜ್ರವರು ಪ್ರತಿ ತಿಂಗಳು ಸುಮಾರು 600ಕ್ಕೂ ಹೆಚ್ಚಿನ ದಿವ್ಯಾಂಗರಿಗೆ ಪ್ರತಿ ತಿಂಗಳು 500 ರುಗಳ ಸಹಾಯಧನದ ಜೊತೆಗೆ ಅನ್ನ ಸಂತರ್ಪಣೆ ಮಾಡುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಅದರಂತೆ ಭಾನುವಾರವಾದ ಇಂದು ಗರುಡಾಚಾರ್ಪಾಳ್ಯದ ತಮ್ಮ ಗೃಹ ಕಚೇರಿ ಆವರಣದಲ್ಲಿ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಅವರ ಪತ್ನಿ ಶಾಂತಮ್ಮ ಹಾಗೂ ಪುತ್ರ ನಿತೀಶ್ ಪುರುಷೋತ್ತಮ್ ರವರು ಸುಮಾರು 600ಕ್ಕೂ ಹೆಚ್ಚಿನ ದಿವ್ಯಾಂಗರಿಗೆ 500 ರುಗಳ ಸಹಾಯಧನದ ಜೊತೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿದರು. ಎಂಟಿಬಿ ಸೇವಾ ಸಮಿತಿ ವತಿಯಿಂದ ಈ ಕಾರ್ಯವನ್ನು ಮಾಡುತ್ತಿದ್ದು, ಸುಮಾರು 20 ವರ್ಷಗಳಿಂದ ಈ ರೀತಿಯ ಸಾಮಾಜಿಕ ಕೆಲಸ ಕಾರ್ಯವನ್ನು ಎಂಟಿಬಿ ನಾಗರಾಜ್ರವರು ಮಾಡುತ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಂಟಿಬಿ ನಾಗರಾಜ್ರವರು ಮಾತನಾಡಿ, ಆಧ್ಯಾತ್ಮಿಕ ಸಂತ ವಿವೇಕಾನಂದರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ದಿವ್ಯಾಂಗರಿಗೆ ಆರ್ಥಿಕ ನೆರವು ಹಾಗೂ ಅನ್ನ ಸಂತರ್ಪಣೆಯನ್ನು ಮಾಡಿದ್ದೇನೆ. ಸಮಾಜದಲ್ಲಿ ಇಂತಹವರ ಬದುಕು ಒಂದು ರೀತಿಯಲ್ಲಿ ಸವಾಲಾಗಿದೆ. ಇದರ ಪರಿಣಾಮವಾಗಿಯೇ ಪ್ರತಿ ತಿಂಗಳು ಸಾಕಷ್ಟು ಅನಾಥಾಶ್ರಮಗಳಿಗೆ ಅಗತ್ಯವಾದ ದಿನಸಿ ಸಾಮಗ್ರಿಗಳು, ಔಷಧೋಪಚಾರಗಳು ಹಾಗೂ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು. ಬೆಂಗಳೂರು ನಗರ, ಗ್ರಾಮಾಂತರ ಸೇರಿದಂತೆ ರಾಜ್ಯದ ಹಲವಾರು ಭಾಗಗಳಿಂದ ಆಗಮಿಸಿದಂತಹ ಸುಮಾರು 600ಕ್ಕೂ ಹೆಚ್ಚಿನ ದಿವ್ಯಾಂಗರು ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಆರ್ಥಿಕ ನೆರವನ್ನು ಪಡೆದುಕೊಂಡರು. ಈ ಒಂದು ಸಂದರ್ಭದಲ್ಲಿ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಜೊತೆಗೆ ಅವರ ಕುಟುಂಬದ ಸದಸ್ಯರು ಕೂಡ ಹಾಜರಿದ್ದು ದಿವ್ಯಾಂಗರಿಗೆ ಆರ್ಥಿಕ ನೆರವು ಹಾಗೂ ಅನ್ನ ಸಂತರ್ಪಣೆ ಮಾಡುವ ಕಾರ್ಯವನ್ನು ಮಾಡಿದರು.
ಸ್ವಾಮಿ ವಿವೇಕಾನಂದರವರ ಇವತ್ತು ಜನ್ಮದಿನೋತ್ಸವ. ಇದರ ಅಂಗವಾಗಿ ಈಗಾಗಲೇ ಅವರಿಗೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮ್ಮೆಲ್ಲರ ನಮನಗಳನ್ನು ಅವರಿಗೆ ಸಮರ್ಪಣೆ ಮಾಡಿ, ಇನ್ನು ಮುಂದಿನ ಕಾಲಮಾನದ ದಿನಗಳಲ್ಲಿ ಇಂಥ ಮಹನೀಯರ ಮಾರ್ಗದರ್ಶನ ಈ ಸಮಾಜಕ್ಕೆ ಇರಲಿ ಅಂಥೇಳಿ ಅವ್ರಿಗೆ ಈ ಸಣ್ಣ ಸಂದರ್ಭದಲ್ಲಿ ನಾವು ಹೇಳಿ ಅಭಿನಂದಿಸಲಿಕ್ಕೆ ಕೂಡ ಬಯಸ್ತೇವೆ. ಇವತ್ತು ಇದೇ ದಿನದಲ್ಲಿ ಈಗಾಗಲೇ 10-15 ವರ್ಷಗಳಿಂದ ಅಂಧರಿಗೆ ನಾವು ವಿಶೇಷವಾಗಿ ಆರ್ಥಿಕ ನೆರವು ನೀಡುವಂಥದ್ದು, ಅವ್ರಿಗೆ ಸ್ಟಿಕ್ಸ್ ಕೊಡುವಂಥದ್ದು, ಮತ್ತು ಅವರು ಓದಲಿಕ್ಕೆ ಪುಸ್ತಕಗಳು ಹಾಗೆ ಬ್ಯಾಗ್ಸು ಇವೆಲ್ಲವೂ ಕೂಡ ಕೊಡ್ತಾ ಬಂದಿದ್ದೇವೆ. ಹಾಗೆ ಈಗ ನಮ್ಮ ಮುನಿರಾಜವ್ರು ಹೇಳ್ದಂಗೆ ಈ ಕಳೆದ ಒಂದು 6 ತಿಂಗಳಿಂದ ಭಾಳ ಹೆಚ್ಚಾಗಿಬಿಟ್ಟಿದ್ದಾರೆ. ಅವ್ರಿಗೆ ಪ್ರತಿ ತಿಂಗಳು ಗೊತ್ತಾಗ್ಬಿಡ್ತದೆ ಇಲ್ಲಿ ಕೊಡ್ತಾರೆ ಅಂತ. ಹೋದ ತಿಂಗಳಲ್ಲಿ 470 ಬಂದಿದ್ದರು, ಈ ಸಾರಿ 600 ಜನ ಬಂದಿದ್ದಾರೆ. ಹಾಗಾಗಲೇ ಅವರು ಸಮಾಜದಲ್ಲಿ ನೊಂದಂಥವರು, ಸಮಾಜದಲ್ಲಿ ಅಂಧರಾಗಿ ಅವರು ಈ ಸಮಾಜದ ಬೆಳಕನ್ನು ಕಾಣದಂಥ ಜನ. ಅಂಥವ್ರಿಗೆ ನಾವು ನಮ್ಮ ಕುಟುಂಬದವರೆಲ್ಲ ಸೇರಿ ಇವತ್ತು ಅವ್ರಿಗೆ ಸ್ವಲ್ಪ ಪ್ರತಿ ತಿಂಗಳು ಆರ್ಥಿಕ ನೆರವು ಕೊಡುವಂಥದ್ದು, ಅವ್ರಿಗೆ ಇನ್ನೇನಾದರೂ ಬೇಕಾದಂಥ ಸಲಕರಣೆಗಳು, ಅವ್ರಿಗೆ ಬಟ್ಟೆ ಅಂಥದ್ದು, ಅವ್ರ ದಿನನಿತ್ಯ ಬಳಕೆಗೆ ಬೇಕಾಗಿರ್ತಂಥ ಆಹಾರ ಪದಾರ್ಥಗಳನ್ನು ಕೊಡುವಂಥದ್ದು ಮಾಡ್ತಾ ಬಂದಿದೆ. ಹಾಗೆ ನಿರಾಶ್ರಿತರು, ಅಂಧರು, ಹಾಗೆ ಬುದ್ಧಿಮಾಂದ್ಯದವರು, ಇಂಥ ಅನಾಥಾಶ್ರಮಗಳು ಕೂಡ ಅವರಿಗೆಲ್ಲ ಅವಶ್ಯಕತೆ ಇರತಕ್ಕಂಥ ಅಡುಗೆಗೆ ಅವಶ್ಯಕತೆ ಇರತಕ್ಕಂಥ ಅಡುಗೆ ಸಾಮಾನುಗಳನ್ನು ಕೂಡ ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಅವ್ರಿಗೆ ಕೊಡ್ತಾ ಬಂದಿದ್ದೀರಿ. ಅವ್ರಿಗೆ ದೇವರು ಸಮಾಜದಲ್ಲಿ ಇಂಥ ನೊಂದವರಿಗೆ, ಇಂಥ ಆರ್ಥಿಕವಾಗಿ ಹಿಂದುಳಿದಂಥವರಿಗೆ, ಅಂಥವರಿಗೆ ದೇವರು ಇನ್ನೂ ಆಯುರ ಆರೋಗ್ಯ ಕೊಟ್ಟು ಅವ್ರನ್ನ ದೇವರು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂಥೇಳಿ ನಾವು ಮಂಜುನಾಥ ಸ್ವಾಮಿಯಲ್ಲಿ ಅವ್ರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು MTB ಸೇವಾ ಸಂಸ್ಥೆ ವತಿಯಿಂದ, ಸೇವಾ ಸಮಿತಿ ವತಿಯಿಂದ ಸಾವಿರಾರು ವಿಶೇಷ ಚೇತನ ಕುಟುಂಬಗಳಿಗೆ ಆರ್ಥಿಕ ನೆರವನ್ನು ನೀಡ್ತಾ ಬರ್ತಾ ಇದ್ದಾರೆ. ಇದನ್ನು 30 ವರ್ಷದಿಂದ ನಿರಂತರವಾಗಿ ಕುಟುಂಬಸ್ಥರು MTB Nagaraj ಅಪ್ಪಾಜಿಯವರ ಕುಟುಂಬಸ್ಥರು ಮಾಡ್ತಾ ಬರ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಈ ಗ್ರಾಮದ ಗ್ರಾಮಸ್ಥರು ಕೂಡ ಜೊತೆಯಲ್ಲಿದ್ದಾರೆ. ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ, ಅವರ ಹುಟ್ಟುಹಬ್ಬ, ಪುಷ್ಪ ನಮನವನ್ನು ಅರ್ಪಿಸುವುದರ ಮುಖೇನದಲ್ಲಿ ಸಾವಿರಾರು ವಿಶೇಷ ಚೇತನ ಕುಟುಂಬಗಳಿಗೆ ಆರ್ಥಿಕ ನೆರವನ್ನು ನೀಡಿ, ಯಾಕೆಂದರೆ ಹಲವಾರು 30ಕ್ಕೂ ಹೆಚ್ಚು ಅನಾಥಾಶ್ರಮಗಳಿಗೆ ಪ್ರತಿ ತಿಂಗಳು ಆರ್ಥಿಕ ನೆರವನ್ನು ನೀಡ್ತಾ ಇದ್ದಾರೆ, ಔಷಧಿ ಉಪಚಾರಗಳನ್ನ ನೀಡ್ತಾ ಇದ್ದಾರೆ. ಆ ವಿಶೇಷ ಚೇತನ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಗುರುಗಳು 30 ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಭಗವಂತ ಅವರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಿ ಈ ಸಮಾಜದಲ್ಲಿ ನೊಂದವರಿಗೆ, ನಿರಾಶ್ರಿತರಿಗೆ, ಹಲವಾರು ಆಶ್ರಮಗಳಿಗೆ ಮತ್ತಷ್ಟು ಸಹಾಯವನ್ನು ಮಾಡುವಂಥ ಶಕ್ತಿ ಭಗವಂತ ಅವರಿಗೆ, ಅವರ ಕುಟುಂಬಸ್ಥರಿಗೆ ಆಶೀರ್ವದಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮುನಿರಾಜ್ ಅಂತೇಳಿ ನಂದು ಕೂಡ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಅಂತೇಳಿ ಕೆಂಗೇರಿಯ ನಾಗದೇವನಹಳ್ಳಿಯಲ್ಲಿದೆ. ಅಲ್ಲಿ 50ಕ್ಕೂ ಹೆಚ್ಚು ಮಕ್ಕಳನ್ನು ನಾವು ವಿಶೇಷ ಚೇತನ ಮಕ್ಕಳು ಅಂದರೆ ಕಣ್ಣಿಲ್ದಿರೋರು, ಕಾಲಿಲ್ದಿರೋರು, ದೈಹಿಕ ಮಾನಸಿಕವಾಗಿ ತೊಂದರೆ ಇರೋರು, ಮಲಗಿದ್ದಲ್ಲಿ ಹಾಸಿಗೆ ಹಿಡಿದಿರೋ ಮಕ್ಕಳನ್ನ 50ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಊಟ, ವಸತಿ, ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ನಮ್ಮ MTB Nagaraj ಅಪ್ಪಾಜಿಯವರು ನನ್ನ ಆಶ್ರಮಕ್ಕೆ 1.5 ವರ್ಷದಿಂದ ನಿರಂತರವಾಗಿ ಪ್ರತಿ ತಿಂಗಳು ಆಶ್ರಮಕ್ಕೆ ಬೇಕಾಗಿರುವಂಥ ಔಷಧಿ ಉಪಚಾರಗಳು, ಮಕ್ಕಳಿಗೆ ಪ್ಯಾಂಪರ್ಸು, ಡೈಪರ್ಸು, ಹಾಗೆ ರೇಷನ್ ಕಿಟ್ಗಳ ಸಹಾಯನ ಮಾಡ್ತಾ ಬರ್ತಾ ಇದ್ದಾರೆ ಸರ್ ನಮ್ಮ ಆಶ್ರಮಕ್ಕೆ.